ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ಒಂದು ಒಳ್ಳೆ ರೆಸಿಪಿನ ತೊಗೊಂಡು ಬಂದಿದ್ದೀನಿ ಇವತ್ತಿನ ಲಾಗಲ್ಲಿ. ನೋಡಿ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನಲ್ಲಿರೋ ಆಲ್ ಅಂತ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಾನು ಈ ರೈಸ್ ಮಾಡೋದಕ್ಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಆಲೂ, ಬಟಾಟೆ ಮತ್ತು ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೋಡಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಜೀರಿಗೆನ ಹಾಕ್ಕೊಂಡಿದ್ದೀನಿ. ನಂತರ ಈರುಳ್ಳಿ, ಅದು ಬಂಗಾರ ಬಣ್ಣ, ಕೆಂಪು ಕಲರ್ ಅದು ಬಣ್ಣ ಅದು ತಿರುಗೋವರೆಗೂ ನಾವು ಫ್ರೈ ಮಾಡಬೇಕು, ಸ್ವಲ್ಪ ಗೋಲ್ಡ್ ಕಲರ್ ಬರಬೇಕು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಅವೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಚಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು ಒಂದೆರಡು ಇಂಚಿಂದು ಚಕ್ಕೆ ಸಾಕು, ಒಂದು ಇಂಚು ಕೂಡ ಸಾಕು. ಆಮೇಲೆ ಕ್ಯಾರೆಟು, ಆಲೂ, ಬಟಾಟೆ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕದು. ಫ್ರೈ ಆದ ನಂತರ ಅಂದರೆ ಎಷ್ಟು ಗೋಲ್ಡ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ತೀವಿ ಅಷ್ಟೇ ಯಾವುದೇ ಪದಾರ್ಥ ಆಗಲಿ, ರೈಸ್ ಐಟಮ್ ಆಗಲಿ, ಅದೆಲ್ಲ ಸ್ವಲ್ಪ ಚೆನ್ನಾಗಿ ಸ್ಮೆಲ್ ಘಮಕಿ ಬರ್ತದೆ ಅದರಿಂದ. ಆಮೇಲೆ ಮೆಂತ್ಯನ ಎಲ್ಲ ಸೋಸ್ಕೊಂಡು ಸಣ್ಣ ಕಟ್ ಮಾಡಿಕೊಂಡು ನೀಟಾಗಿ ತೊಳೆದಿದ್ದೀನಿ. ಯಾಕಂದರೆ ಮಣ್ಣಿರುತ್ತೆ ಅದರಲ್ಲಿ. ಯಾವುದೇ ಸೊಪ್ಪು ತೊಗೊಳ್ಳಿ, ಪಲ್ಯ ತೊಗೊಳ್ಳಿ, ಅದರಲ್ಲಿ ಮಣ್ಣು ಜಾಸ್ತಿ ಇರೋದ್ರಿಂದ ಚೆನ್ನಾಗಿ ಎರಡು ಮೂರು ಸಲ ತೊಳ್ಕೊಬೇಕು ನಾವು. ಇಲ್ಲಾಂದರೆ ಅದು ಪಲ್ಯ ಆಗಲಿ, ರೈಸಲ್ಲಿ ಏನು ಎಲ್ಲೇ ಹಾಕ್ರಿ ನೀವು ಸೊಪ್ಪು, ಅದು ಮಣ್ಣಿಂದು ಮಸಕ್ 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 ಅಂತ ಹಲ್ಲಿಗೆಲ್ಲ ಸಿಕ್ಕಾಕೊಳ್ತದೆ. ಅದು ತಿನ್ನೋಕ್ಕೂ ಟೇಸ್ಟೇ ಹೋಗ್ಬಿಡ್ತದೆ. ಅದು ನೀವು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿರಿ ಅದು ಟೇಸ್ಟ್ ಹೋಗುತ್ತೆ. ಮೆಂತ್ಯ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನು, ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ನಾನು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀರಿನ ಅಂಶ ಎಲ್ಲ ಹೋಗಬೇಕು, ಯಾಕಂದರೆ ಅದು ಮೆಂತ್ಯ ಸೊಪ್ಪಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದರಿಂದ ಅದು ನೀರಿನ ಅಂಶ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿ ಫ್ರೈ ಮಾಡಿ. ನಾನು ಒಂದು ಕಡೆ ಏನು ಮಾಡಿದ್ದೀನಿ, ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಅಂದರೆ ಒಂದು ಅಳತೆಗೆ ಎರಡು ಅಳತೆ ನೀರು ಹಾಕಬೇಕು. ನಿಮ್ಮ ಕುಟುಂಬಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಒಂದು ನಾಲ್ಕು ಜನದ್ದು ಅಳತೆನ ಇಟ್ಕೊಂಡಿದ್ದೀನಿ. ಎರಡು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ, ನಾಲ್ಕು ಬಟ್ಲ ನೀರು ಹಾಕ್ಕೊಂಡಿದ್ದೀನಿ.
ಓ ಬಂಗಾರ,
ನೋಡಿ, ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ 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 ಸಾಕು, ಯಾಕಂದರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ. ನನ್ನ ಮೊಮ್ಮಗ ಕರೀತಿದ್ದಾನೆ ನೋಡಿ ಇಲ್ಲಿ.
ದೋಸೆ ಹಾಕ್ಕೊಳ್ಳಿ. ಏಶು ಅಂದರೆ ಬಿರಿಯಾನಿ. ವಾವ್. ಹಾಂ, ಪಲಾವ್ ಮಾಡ್ತೀನಿ ಬಂಗಾರಿ. ಪಲಾವ್ ಪಲಾವ್ ತಿಂತಿ? ಮೇಥಿ ಪಲಾವ್ ತಿನ್ನು. ಮೇಥಿ ಪಲಾವ್ ತಿನ್ನಬೇಕು ತಿನ್ನಬೇಕು. <laughs> ಸರಿ, ಅಲ್ಲಿಗೆ ತರ್ತೀನಿ ಬಂಗಾರ. ಹ್ಞೂ.
ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಟೇಸ್ಟ್ಗೋಸ್ಕರ ಚೆನ್ನಾಗಿರುತ್ತೆ ಅದು. ಟೊಮೆಟೊ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ಏನು ಬಂಗಾರ?
ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಆಗಬೇಕು.
ದೋಸೆ ಕೊಡಲಿ?
ಫ್ರೈ ಅಂದರೆ ಕರಗಬೇಕು ಅದೆಲ್ಲ, ಇಲ್ಲಾಂದರೆ ಅದು ಗಟ್ಟಿ ಗಟ್ಟಿ ಹಂಗೆ ಇರ್ತದೆ.
ಓ ಬಂಗಾರ,
ಹಾಗಾಗಿ ಎಲ್ಲ ಸೊಪ್ಪು ಟೊಮೆಟೊ ಎಲ್ಲ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ನೀರಿನಂಶ ಎಲ್ಲ ಹೋಗಿದೆ. ಇವಾಗ ತೊಳೆದಿಟ್ಕೊಂಡಿದ್ದೀನಿ ಅಕ್ಕಿನ. ಎರಡು ಬಟ್ಲು ತೊಗೊಂಡಿದ್ದೀನಿ. ಅಕ್ಕಿ ತೊಳೆದಿಟ್ಟದನ್ನು ಅದೆಲ್ಲ ಮಿಕ್ಸ್ ಮಾಡಿದ್ದೀನಲ್ಲ, ಅದರಲ್ಲಿ ಹಾಕ್ಕೋಬೇಕು.
ಏನು ಬಂಗಾರಿ?
ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಕಲಿಸ್ಕೋಬೇಕು. ಅದು ಸ್ಟವ್ ಆನ್ ಇದೆ ಹಾಗೆ, ಅದು ಬಿಸಿ ಆಗ್ತಾ ಇರುತ್ತೆ. ಅದು ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಎಲ್ಲ ಅಕ್ಕಿಯೊಳಗೆಲ್ಲ ಸೇರುತ್ತೆ ಅದು. ನಾವು ಹಾಕಿರೋ ಮಸಾಲ ಎಲ್ಲ ಅಕ್ಕಿಯೊಳಗೆ ಸೇರ್ಕೊಳ್ಳುತ್ತೆ ಅದು.
ಓ ಬಂಗಾರ,
ಆಮೇಲೆ ನೀರನ್ನು ಹಾಕ್ಕೋಬೇಕು.
ಕಿಚನ್ ಬಿಡಲಿ. ಏನು ಬಂಗಾರ?
ಒಂದು ಅಳತೆಗೆ ಎರಡು ಅಳತೆ ನೀರು.
ಮೆಹಂದಿ ಬೇಕಾ?
ಒಂದು ಬಟ್ಲು ಅಕ್ಕಿ ತೊಗೊಂಡ್ರೆ ಎರಡು ಬಟ್ಲದು ಹಾಕ್ಕೋಬೇಕು ನೀರು.
ನಾನು ಮೆಂತೆ ಸೊಪ್ಪಿನ ಸಾರು, ಇದು
ಹಳೆಯ ಅಕ್ಕಿ ಏನಾದರೂ ಇದ್ದರೆ ಒಂಚೂರು ಒಂದು ಅರ್ಧ ಬಟ್ಲ ಹೆಚ್ಚಿಗೆ ಹಾಕ್ಕೋಬೇಕು ನೀರು.
ಮೆಂತ್ಯ ರೈಸ್ ಅಂದೆ ಬಂಗಾರ, ಮೆಹಂದಿ ಅಂದಿಲ್ಲ ನಾನು.
ಲೋಟ ತೊಗೊಳ್ಳಿ, ಬಟ್ಲ ತೊಗೊಳ್ಳಿ, ಏನೇ ಅಳತೆ ತೊಗೊಳ್ರಿ, ಅದ್ರದ್ದು ಒಂದಕ್ಕೆ ಎರಡು ಭಾಗ ಹಾಕಬೇಕು. ಹಳೆಯ ಅಕ್ಕಿ ಇದ್ದರೆ ಒಂದು ಅರ್ಧ ಬಟ್ಲು ಜಾಸ್ತಿ ಹಾಕ್ಕೋಬೇಕಷ್ಟೇ ನೀರು. ಜಾಸ್ತಿ ಕುಕ್ಕರಲ್ಲಿ ಆದಷ್ಟು ಬೇಗ ಬೇಯುತ್ತೆ, ಏನು ತೊಂದರೆ ಇಲ್ಲ. ನೀವು ಬೊಗಣಿ ಏನಾದರೂ ಕುಕ್ಕರ್ ಬಿಟ್ಟು ಬೇರೆ ಪಾತ್ರೆಯಲ್ಲಿ ಮಾಡಿದರೆ ಅದಕ್ಕೆ ನೀರು ಚೂರು ಜಾಸ್ತಿ ಇದ್ರೂ ಏನು ಪರವಾಗಿಲ್ಲ.
ಆಯಿತು ಬಂಗಾರಿ, ಕೊಡ್ತೀನಿ.
ಕುಕ್ಕರಲ್ಲಿ ಕರೆಕ್ಟಾಗಿ ಇಟ್ಟರೆ ಮಸ್ತಾಗುತ್ತೆ ಅನ್ನ.
ಇದು ಸ್ಟೀಲ್ ಕುಕ್ಕರ್ ಇರೋದ್ರಿಂದ ನಾನು ಒಂದೇ ವಿಸಿಲ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಗ್ಯಾಸ್ ಸಣ್ಣ ಇಡ್ತೀನಲ್ಲ, ಒಂದು ವಿಸಿಲ್ ಸಾಕು. ಬೇರೆ ಬಿಳಿ ಅಲ್ಯೂಮಿನಿಯಂ ಪಾತ್ರೆ ಇದ್ದರೆ ಅದಕ್ಕೆ ಎರಡು ಅಥವಾ ಮೂರು ವಿಸಿಲ್ ಆಗಬೇಕು ಕುಕ್ಕರ್. ಸ್ಟೀಲ್ ಪಾತ್ರೆ ದಪ್ಪ ತಳ ಇರುತ್ತೆ, ಹಾಗಾಗಿ ಒಂದು ವಿಸಿಲ್ ಸಾಕು. ಒಂದು ವಿಸಿಲ್ ಆದ ನಂತರ ನಾನು ಇಟ್ಕೋತೀನಿ. ಇವಾಗ ನೋಡಿ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡ್ತೀನಿ ಇವಾಗ. ಹ್ಞೂ ಒಂದು ಐದು ನಿಮಿಷ ಐದು ನಿಮಿಷ ಕುಕ್ಕರ್ ತಣ್ಣಗಾದ ನಂತರ ತೆಗಿಬೇಕು. ನೋಡಿ ತಣ್ಣಗಾಗಿದೆ. ಮೇಥಿ ಪಲಾವ್ ರೆಡಿಯಾಗಿದೆ, ಈಗ ತಿನ್ನೋಕೆ ರೆಡಿ. ಮೇಥಿ ಪಲಾವ್ ಜೊತೆ ತಿಳಿ ಸಾರು, ಸಪ್ಪೆ ಸಾರು ಅಥವಾ ಮೊಸರು, ಉಪ್ಪಿನಕಾಯಿ ಇದ್ರೂ ಸಾಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೂ ಭಾಳಷ್ಟು ರುಚಿಯಾಗಿರುತ್ತೆ. ಆ ಮೇಥಿ ಘಮಾಕಿನೇ ಮಸ್ತ್ ಇರ್ತದೆ, ಇನ್ನೇನು ಬೇಕಾಗಿಲ್ಲ ಅದಕ್ಕೆ, ಘಮ ಘಮ ಅಂತ. ಈ ಆಲೂ ಕ್ಯಾರೆಟ್ ಎಲ್ಲ ಬಾಯಿಗೆ ಸಿಗುತ್ತಲ್ಲ, ಭಾಳ ರುಚಿಯಾಗಿರುತ್ತೆ ರೈಸ್. ಆರೋಗ್ಯಕರ ಹೆಲ್ದಿ ಹೆಲ್ದಿ ಫುಡ್ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ನೋಡೋಕ್ಕೂ ಚೆಂದ ಇದೆ, ತಿನ್ನೋಕ್ಕೂ ಸೂಪರ್. ನಾವು ನಾನಂತೂ ಹಾಗೆ ತಿಂದಿದ್ದೀನಿ. ನನ್ನ ಮಗನಿಗೆ ಉಪ್ಪಿನಕಾಯಿ ಬೇಕೇ ಬೇಕು, ಎಲ್ಲದರಲ್ಲೂ ಉಪ್ಪಿನಕಾಯಿ ಬೇಕು ಅವನಿಗೆ. ಮೊಸರು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದಿದ್ದಾರೆ. ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ ನೋಡಿರಿ ನಿಮ್ಗೆ. ಬಿಸಿ ಅನ್ನದಲ್ಲಿ, ಬಿಸಿ ಯಾವುದೇ ಐಟಮ್ನಲ್ಲಿ ಮೊಸರು ಮಾತ್ರ ಹಾಕ್ಕೊಂಡು ತಿನ್ನಬಾರ್ದು. ಆ ರೈಸ್ ತಣ್ಣಗಾದ ನಂತರ ಬೇಕಾದರೆ ಮೊಸರು ಹಾಕ್ಕೊಂಡು ತಿನ್ಬೋದು. ಹಾಗಾಗಿ ಮೊಸರು ಮೊಸರು ತಿನ್ನೋರು ಯಾವಾಗಲೂ ಬಿಸಿ ಪದಾರ್ಥದಲ್ಲಿ ಹಾಕ್ಕೊಂಡು ತಿನ್ನಬೇಡ್ರಿ, ತಣ್ಣಗಾದ ಇರೋದ್ರಲ್ಲಿ ಹಾಕ್ಕೊಂಡು ತಿನ್ನಿರಿ. ಆರೋಗ್ಯ ದೃಷ್ಟಿಯಿಂದ ಹೇಳ್ತಾ ಇರೋದು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ methi rice ಮಾಡ್ಕೊಂಡು ತಿನ್ನಿ, ಮಸ್ತ್ ಮಸ್ತ್ ಸ್ಮೆಲ್ ಸೂಪರಾಗಿ ಬಂದಿದೆ. Thank you so much ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋಲಿ ಸಿಗೋಣ.